ಹೆಂಗೆ ಹೇಳಬೇಕು ಗೊತ್ತಾಗ್ತಿಲ್ಲ, ಆದರೂ ಖುಷಿದೋ ದುಃಖದೋ ಗೊತ್ತಾಗ್ತಿಲ್ಲ. ಈ ವಿಷಯನ ಹೇಳ್ಬೇಕಂದ್ರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂದ್ರೆ.
वो भी हंसने लगी थी, ये भी हंसने लगा।
ನಮಸ್ಕಾರ friends, welcome back to our channel. Friends, ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ್ರಿ. ಸಂಜೆ ಟೈಮ್ಗೆ 6:30 ಮೇಲ್ಪಟ್ಟು, ಸಾರಿ, 5:30 ಮೇಲ್ಪಟ್ಟು ನಾನು ಬ್ಲಾಗ್ನ ಶುರು ಮಾಡೇನಿ. ಯಾಕಪ್ಪ ಅಂದ್ರೆ ಬೆಳಗ್ಗಿನ ಸುಟು ಯಾಕೋ ಸುಸ್ತು ಅನ್ಸಾಕತ್ತಿತ್ತು ರೀ ಮೈಯಾಗೆಲ್ಲ. ಮಕ್ಕೊಂಡು ಮಕ್ಕೊಂಡೆ ಅದು ಈಗ ಒಂಚೂರು ನೋಡ್ರಿ ಫ್ರೆಶ್ ಅಪ್ ಆಗಿ. ಸೊ ಈಗ ನಾ ಬ್ಲಾಗ್ನ ಶುರು ಮಾಡೇನಿ. ಹಾಗೆ ನೋಡ್ರಿ, ನೀರು ಕಾಯಕಂತಂದು ನಮ್ಮನೆ ಇಟ್ಟು ಒಂದು ಮಧ್ಯಾಹ್ನದಿಂದ ಇಟ್ಟಾರ ಇಟ್ಟಾರ, ಬಟ್ ಅದು ಅಲ್ಲೇ ಬಿಸಿ ಆಗಿ ಆಗಿ ಉಪ್ಪಿನ ನೀರು ಬಿಟ್ಟವ್ರಿ. ಅಲ್ಲಿ ತನಕನ ಅದು ಕಾದೈತಿ, ಬಟ್ ಅವ್ರೇನು ಬಂದಿಲ್ಲ. ನೀರು ಕಾಯೋದಂತೂ ಬಿಡಲಿಲ್ಲ. ನೀರು ಕಾದು ಕಾದು ಆಮೇಲೆ ಬಕೆಟ್ ಸುಡಾಕತ್ತೈತ್ರಿ. ತೆಗೆದು ಆಮೇಲೆ ಕಾಯಿಲ್ ನೋಡ್ರಿ ಈ ಕಡೆ ಇಟ್ಟೇನಿ. ಇಷ್ಟಂತ್ರ ಇದಾಯ್ತು. ಆದಮೇಲೆ ಅರ್ಬಿ ಹೊಲಿವು ಇದ್ರಿ, ಒಂದು ಚೀಲ ಅರ್ಬಿ ಬಂದವು ಹೊರಗಿನೂ. ಕಸ್ಟಮರ್ ಅರ್ಬಿ ಬಂದ್ರೆ ಇವತ್ತು ನನ್ನ ಹಣೆ ಬರನ ಸರಿ ಇಲ್ರಿ. ಯಾಕಂದ್ರೆ ನಂದು ರಾಟಿ ಕೆಟ್ಟೆ ಬಿಟ್ಟೈತೆ ನೋಡ್ರಿ. ಯಪ್ಪ ದೇವ್ರೇ, ನನ್ನ ರಾಟಿ ಮೊನ್ನೆರ 1000 ರೂಪಾಯಿ ಕೊಟ್ಟು ನಾನು ಮಾಡಿಸ್ಕೊಂಡು ಬಂದೇನಿ ರೀ ಸಿವಿಟಿ ಹೋಗಿ. ನಾಯಿ ಹೊತ್ಕೊಂಡು ಹೋಗ್ತೈತಲ್ರ, ಆ ಥರ ಹೊತ್ಕೊಂಡು ಹೋಗಿ ಯಪ್ಪ ಅದನ್ನ ತೊಗೊಂಡೋಗಿ ಮಾಡಿಸ್ಕೊಂಡು ಬಂದ್ರು ನೋಡ್ರಿ, ಮತ್ತು ಹಂಗಾತು. ಅಲ್ಲಿಂದ ಮತ್ತೆ ಒಂಚೂರು ಎದ್ದು ನೀರು ಚಾಲು ಮಾಡೇನ್ರಿ. ನೋಡ್ರಿ, ನೀರು ಗ್ರೀನ್ ಕಾಣಾಕತ್ತೈತೆ ನಿಮ್ಗೆ? ಹಾಂ, ಸೊ ಅದು ಹೌದ್ರಿ. ನೀರು ಚಾಲು ಮಾಡಿ ಇಲ್ಲಿ ಬಂದು ಇಲ್ಲೇ ಗಿಡಕ್ಕೆ ಒಂಚೂರು ಸುಣ್ಣ ಹಚ್ಚೇನ್ರಿ. ನೋಡ್ರಿ, ಇಲ್ಲೇ ಇದು ಅಡ್ಕೆ ಗಿಡ ರೀ. ಅಡ್ಕೆ ಗಿಡಕ್ಕೆ ನಾನು ಮತ್ತೆ ಸುಣ್ಣ ಹಚ್ಚೇನ್ರಲ್ಲ. ಸುಣ್ಣನ ಅದನ್ನ ಬೆಳಗ್ಗೆ ನಾನು ನೆನೆ ಹಾಕಿದ್ದೆಲ್ಪ ನೀರಾಗ, ಯಾಕೆ ಗಟ್ಟಿ ಇತ್ತದು ಪ್ಯಾಕೆಟ್ ತರಿಸಿದ್ದೆ. ಇಲ್ಲೊಂದು ಸ್ವಲ್ಪ ಹಚ್ಚಿದೆ, ಅಲ್ಲೊಂದು ಸ್ವಲ್ಪ ಹಚ್ಚಿದೆ. ಇದು ನೋಡ್ರಿ, ಹೌದು ನೋಡ್ರಿ, ಎಲೆ ನೋಡ್ರಿ ಅದು. ಸೊ ತೋರಿಸ್ತೀನಿ. ನಮ್ಮ ಗಿಡ ನನಗಿಂತ ಎತ್ತರ ಹೋಗ್ಬಿಟ್ಟವ್ರೆ ಎಲ್ಲ, ನಮ್ಮ ಬಿಲ್ಡಿಂಗ್ ದಾಟಿ ಹೋಗ್ಯಾರ್ರಿ. ಆಮೇಲೆ ಎಲೆ ನೋಡ್ರಿ, ತಿನ್ನೋ ಎಲೆ ರೀ ಇವು. ಅಡಿಕೆ ಗಿಡ ಆಗಾಕತ್ತೈತಿ, ತಿನ್ನೋ ಎಲಿನೂ ಆಗಾಕತ್ತೈತಿ, ಅದಕ್ಕೆ ಸುಣ್ಣಾನು ಹಚ್ಚೇನಿ. ಸೊ ಇನ್ನೇನು ಬೇಕು ಫ್ರೆಂಡ್ಸ ನಮ್ಗೆ? ಎಲ್ಲ ಇಲ್ಲೇ ಸಿಹ ಆಗ್ಬಿಟ್ಟವ್ರಿ. ಈ ಕಡೆ ನೋಡ್ರಿ, ಏನೇನು ಗಿಡ ಹಚ್ಚೇನೆ ಅನ್ನೋದು ತೋರಿಸ್ತೀನಿ ನಿಮ್ಗೆ. ಕರಿಬೇವಿನ ಗಿಡ, ಆಮೇಲೆ ಬಾಳೆಹಣ್ಣು, ಸಣ್ಣ ಏಲಕ್ಕಿ ಬಾಳೆಹಣ್ಣಿಂದು, ಆಮೇಲೆ ಇದು ತೆಂಗಿನಕಾಯಿ ಗಿಡ, ಅಡ್ಕೆ ಗಿಡ, ಆಮೇಲೆ ಇದು ಬಾಳೆಹಣ್ಣು, ದೊಡ್ಡ ಬಾಳೆಹಣ್ಣಿನ ಗಿಡ ರೀ ಇದು. ಆಮೇಲೆ ಇದು ಅಡ್ಕೆ ಗಿಡ, ಅಲೋವೆರಾ, ಗ್ರೋಳು, ಗ್ರೋಳ್ನ ಇಲ್ರಿ, ತೊಗರಿ. ಆಮೇಲೆ ಎಲೆ, ಎಲೆ ನೋಡ್ರಿ ಎಷ್ಟು ಎಲಿದು ಬಳ್ಳಿ ತೋರಿಸ್ತೀನಿ. ಇಲ್ಲಿಂದ ಇಲ್ಲಿಂದ ಟಂಟಡಾವ್ ನೋಡ್ರಿ. Wow, very nice. ಆಮೇಲೆ ಉಳ್ಳಾಗಡ್ಡಿ ಹಚ್ಚೇನಿ. ಉಳ್ಳಾಗಡ್ಡಿ ನೋಡ್ರಿ ಎಲ್ಲ ಆಗ್ಯಾವು, ತೊಗೊಂಡು ಪಲ್ಯ ಮಾಡಬೇಕು, ಯಾವಾಗ ಆಗ್ತೈತೆ ಗೊತ್ತಿಲ್ಲ. ಇದು ಶೋ ಗಿಡ ಇವೆಲ್ಲ. ಆಮೇಲೆ ಇದು ಕೂಡ ಅಡಿಕೆ ಗಿಡ.
ಪಲಾವ್ ಎಲೆ, ಆಮೇಲೆ ಇದು ಶೋ ಗಿಡ, ಆಮೇಲೆ ಏಳು ಮಗ್ರ ಏನ್ರಿ ಇದು, ಏಳು ಮಗ್ಗಿ ಅಂತಂದು ಅಂತಾರಲ್ರಪ್ಪ, ಇದು ದುಣ್ಮಗ್ಗಿ, ಏಳು ಸುತ್ತಿನ ಮಲ್ಲಿಗೆ, ಅದು ಗಿಡ ರೀ ಇದು. ಈ ಗಿಡ, ಆಮೇಲೆ ಕರಿಬೇವು. ಇಷ್ಟಂತ್ರ ಇಲ್ಲ ಐತ್ರಿ. ಇಲ್ಲೊಂದು ಹುಳ ಬಂದೈತೆ ನೋಡ್ರಿ. ಹೌದು, ಹುಳ ಬಂದೈತಿ. ಓಹೋ, ಹುಳ ನೋಡ್ರಲ್ಲ ಎಂಥದೈತಿ. ಸೊ ಇಷ್ಟಂತ್ರ ನಮ್ಗೆ ಗಿಡದ್ದು ಇದಾಗಿತ್ತು ನೋಡ್ರಿ. ಸುಣ್ಣ ಮಸ್ತ್ ಹತ್ತೈತಲ್ರಿ ಇದು, ಯಾವಾಗಲೂ ಹಚ್ಚಬೇಕು ಸುಣ್ಣನ. ನೋಡ್ರಿ, ದನ ಕರು ಬಂದು ಎಲ್ಲ ಮುರಿದು ಹೋಗ್ಬಿಟ್ಟಾರಿ ಈಗ ಗಿಡ ಎಲ್ಲ. ಇವತ್ತು ಎಲ್ಲ ಅಪ್ಶಕುನಾನ. ಆಮೇಲೆ ಅರ್ಬಿ ಇದ್ದು, ಅರ್ಬಿ ಒಗಿಲಿಲ್ಲ. ಈಗ ಲೈಟ್ ಹಾಕಕ್ಕಂದೊಂದು ನಾನು ಮ್ಯಾಲೆ ಹೋಗ್ಬೇಕು, ಹೋಗಿ ಬರ್ತೀನಿ ರೀ. ಬಾಂಡೆ ಇಲ್ಲ, ಬಾಂಡೆ ಎಲ್ಲ ತಿಕ್ಕೇನ್ರಿ ಮಧ್ಯಾಹ್ನನ ತಿಕ್ಕಿದ್ದೆ, ಕೆಲ್ಸಕ್ಕೆ ಹೋಗಿ ಬಂದು ತಿಕ್ಕಿಬಿಟ್ಟಿದ್ದೆ. ಬಟ್ ಏನು ಮಾಡ್ಬೇಕು ರೀ, ಯಾಕೋ ಇವತ್ತು ಆರಾಮನ ಅನ್ಸಾಗತ್ತಿಲ್ಲ ನೋಡ್ರಿ ನಂಗೆ. ಏನೋ ಗೊತ್ತಿಲ್ಲ, ಸ್ವಲ್ಪ ಮೈಯಾಗ ಹುಷಾರು ಅನ್ಸಾಗತ್ತಿಲ್ಲ. ಈ ಬೆಳಗ್ಗೆಯಿಂದ ಅಂದ್ರೂ ಒಂದು 11:30ಗೆ ಬಂದೇನ್ರಿ ನಾನು. 11:30ಯಿಂದ ಏನಪ್ಪ ಅಂದ್ರೆ ಅವಾಗ ಬಂದು ಒಂಚೂರು ಕೆಲಸ ಮಾಡ್ಕೊಂಡೆ, ಅಡುಗೆ ಮಾಡ್ಕೊಂಡು ತಿಂದು ಆವಾಗ ಸ್ವಲ್ಪ ಫ್ರೆಶಪ್ ಆಗಬೇಕಪ್ಪ ಅಂತಂದು ಎಷ್ಟು ಇದು ಮಾಡಿದರೂ ಆಗಲಿಲ್ಲ ರೀ. ನೋಡ್ರಿ, ಸುಸ್ತು ಅನ್ಸಾಗತ್ತಿ ಮನ್ಷ್ಯಾಗ ಆರಾಮಿಲ್ಲ ಅಂದ್ರೆ ಅದೇನೋ ಅಂತಾರಲ್ರಿ, ಮಾಡೋ ಕೆಲಸನೂ ವಜ್ಜೆ ಆಗಿಬಿಟ್ಟಿರ್ತಾವೆ ರೀ. ಮಾಡೋ ಕೈಲಿ ಮಾಡಿಬಿಟ್ರೆ ಯಾವ ಕೆಲಸನೂ ವಜ್ಜೆ ಅನ್ಸಂಗಿಲ್ಲ ಯಾವತ್ತೂ. ಬಟ್ ಆರಾಮಿಲ್ದಾಗ ಏನು ಮಾಡಕ್ಕೆ ಬರಂಗಿಲ್ಲ, ಅನಿವಾರ್ಯ ಕಾರಣ. ಎಲ್ಲರೂ ಹೇಳ್ತಾ ಇದ್ದಾರೆ ನಾನು ದಪ್ಪ ಆಗ್ತಿದ್ದೀನಿ ಅಂತ. ಹೌದೇನ್ರಿ ಫ್ರೆಂಡ್ಸ? ನಾನು ದಪ್ಪ ಆಗ್ತಿದ್ದೀನಾ ಏನು ಸಣ್ಣ ಆಗ್ತಿದ್ದೀನಾ ಗೊತ್ತಿಲ್ಲ. ನಾನಂತೂ ಡಯಟ್ ಮಾಡಲ್ಲ, ನಂಗೆ ಡಯಟ್ ಮಾಡೋಕ್ಕಾಗಲ್ಲ. ಯಾವತ್ತೂ ನಾನು ಡಯಟ್ ಮಾಡೋದೂ ಇಲ್ಲ ನಿಜವಾಗ್ಲೂ ಫ್ರೆಂಡ್ಸ. ನಂಗೆ ಡಯಟೆಲ್ಲ ಆಗಿ ಬರಂಗಿಲ್ಲ, ಅಂಥವೆಲ್ಲ ನಮಗೆ ವರ್ಕೌಟ್ ಆಗಂಗಿಲ್ಲ. ನಾವು ಯಾವಾಗಲೂ ಏನು ರೀ ತಿಂತಾ ಇರ್ಬೇಕು, ಏನಾದರೂ ಒಟ್ಟು ನಂಗೆ ತಿಂತಾನೆ ಇರ್ಬೇಕು. ಅದು ಇದು ಅಂತಂದು ಹುಡುಕ್ತಾ ಇರ್ತೀನಿ. ಮನೆ ತುಂಬ ಹುಡ್ಕೋವಾಗ ಏನಾರ ಒಂದು ಸಿಕ್ಕ ಸಿಗ್ತೈತಿ. ಅದ್ರ ನೋಡ್ರಿ ಇಲ್ಲಿ ಸಿಕ್ಕೈತಿ. ಇದೇನದ ಒಣ ಕೊಬ್ಬರಿ. ಹಿಂಗೆ ತಿಂತಾ ಇದ್ರೆ ಎಷ್ಟೊತ್ತಿಗೆ ನಾವು ಡಯಟ್ ಮಾಡ್ಬೇಕ್ರಿ? ನಮ್ಗೆ ಡಯಟ್ ಎಲ್ಲ ಆಗಿ ಬರಂಗಿಲ್ಲ. ಹೋಗಲಿ.
ನಮ್ಗಡ್ಡೆ ಅದನ್ನೆಲ್ಲ ಮಾಡೋಕೆ ಟೈಮು ಇರಂಗಿಲ್ಲ, ಯಾಕಂದ್ರೆ ತಿನ್ನೋದು ಬಿಟ್ಟರೆ ಯಾವುದೂ ಇಲ್ಲ. ಕೆಲ್ಸಕ್ಕೆ ಹೋಗಿ ಬಂದಂದ್ರೆ ಬೆಳಗ್ಗೆ, ಆಮೇಲೆ ಮನ್ಯಾಗಿದ್ರೆ ಬರೇ ತಿನ್ನೋ ಕೆಲಸ ನೋಡ್ರಿ, ನಾನು ತಿನ್ಕೊಂತ ಇರೋದು. ಅದಕ್ಕೆ ದಪ್ಪ ಆಗಿ ಅಂತಂದು ಹೇಳ್ತಿರ್ತಾರೆ. ಇನ್ನೂವರೆಗೂ ನಮ್ಮ ಮನೆಯವ್ರು ಬಂದಿಲ್ಲ, ನೋಡಬೇಕು. ಬರ್ರಿ ಫ್ರೆಂಡ್ಸ, ನಾನು ಲೈಟ್ ಹಾಕಿ ಬರ್ತೀನಿ, ತೋರಿಸ್ತೀನಿ ನಿಮಗೂ ಕೂಡ. ಕದ ಹಾಕ್ತೀನಿ. ನಾನು ಚಪ್ಪಲಿ ಎಲ್ಲ ಅದಪ್ಪ, ಹರ್ಕದ ಚಪ್ಪಲಿ ಅದಾವ್ರಲ್ಲ. ಅವು ಹೊಸವ್ರಿ. ನಮ್ಮ ಅಪಾರ್ಟ್ಮೆಂಟ್ ನೋಡ್ರಿ ಎಷ್ಟು ಸೈಲೆಂಟ್ ಐತಿ. ಮೂರಕ್ಕೆ ಹೋಗೈತ್ರದ, ಜೀರೋಗೆ ತೊಗೊಳಣ. ಇದನ್ನೆಲ್ಲ ಡೆಕೋರೇಷನ್ ನಾನು ಮಾಡಿದ್ದು ನೋಡ್ರಿ. ನಮ್ಮದು ಮ್ಯಾಗಿಂದ ಅದು ಕಲ್ಲು ಒಂದು ಮುರ್ದೈತ್ರಿ, ಅದು ತನ್ನಿಂದ ತಾನೇ ಬಿದ್ದು. ನಂದ ನೋಡ್ರಿ ಡೆಕೋರೇಷನ್. ಇವೆಲ್ಲ ಹೂವು ನನ್ನ ಕಡೆ ಇದ್ದವ್ರೆ ತಂದಿದ್ದೆ. ಹೆಂಗಾಗೈತೆ, ಚಲೋ ಆಗಿತ್ತಟ್ರಿ ಅದು. ನಾಲ್ಕಕ್ಕೆ ಕ್ಲಿಕ್. ಸ್ಕಿಪ್ ಮಾಡ್ಲಾರ್ದಂಗೆ ನೋಡ್ರಿ, ನಮ್ಮ ಅಪಾರ್ಟ್ಮೆಂಟ್ ತೋರಿಸ್ತೀನಿ. ಆ ಥರ ಐತೆ ಅನ್ನೋದ್ರ ಮೇಲೆ ಎಷ್ಟು ಸೈಲೆಂಟ್ ಐತೆ. ನೋಡ್ರಿ ಎಷ್ಟು ಸೈಲೆಂಟ್ ಐತಿ, ಜೋರು ಮಾತಾಡಂಗಿಲ್ಲ ರೀ. ನೋಡಿ, ಥರ್ಡ್ ಫ್ಲೋರ್ ಲೈಟ್ ಹಚ್ಚಿದೆ. ಆಮೇಲೆ ಸೆಕೆಂಡ್. ಕಿಟಕಿ ಎಲ್ಲ ಹಾಕಿರ್ತೀವಿ ರೀ. ಇದು ಸೆಕೆಂಡ್ ಫ್ಲೋರ್, ಒಂಥರ ಗವಿ ಇದ್ದಂಗೆ ಐತ್ರಿ ಇದತ್ರ. ಇಲ್ಲೇ ಲೈಟ್ಸ್ ಅದಾವ್ರಿ. ಆಮೇಲೆ ಫಸ್ಟ್ ಫ್ಲೋರ್, ಫಸ್ಟ್ ಫ್ಲೋರ್ನಾಗ ಒಂದೇ ಮನೆದು ಇರೋದು. ಇದು ಒಂದೇ ಮನೆ ಫಸ್ಟ್ ಫ್ಲೋರ್ ಅಂದ್ರೆ. ಇಷ್ಟ ನೋಡ್ರಿ, ನಾಲ್ಕು ಫ್ಲೋರ್ದಂದ್ರೆ 13 ಮನಿದು ಐತ್ರಿ ಇದು ಅಪಾರ್ಟ್ಮೆಂಟ್. ಇಲ್ಲಿದೊಂದು ಲೈಟ್ ಐತ್ರಿ, ಇಲ್ಲೇ ಐತದ ಬಟನ್. ಈಗ ಪಾರ್ಕಿಂಗ್ ಹೋಗಿ ಲೈಟ್ ಹಾಕಿ ಬರ್ತೀನಿ ರೀ ನಾನು. ನೋಡ್ರಿ, ಈಗಂತ್ರ ನಾನು ಲೈಟ್ಸ್ ಹಾಕಿ ಬಂದು ಹೊರಗಡೆ ಕುಂತೇನಿ. ಡೋರ್ ಹಾಕಿದ್ದೈತಿ. ಅಲ್ಲೇ ನೀರೆಲ್ಲ ಬಿಟ್ಟೇನಿ ರೀ ಬೋರಿನ್ನು. ಇನ್ನೊಂದು ಏನಪ್ಪ ವಿಷಯ ಅಪ್ಪ ಅಂದ್ರೆ, ಯಾಕೋ ಏನೋ ಖುಷಿ ವಿಚಾರ ಹಂಚ್ಕೋಬೇಕಂತ ಅಂದ್ಕೊಂಡೆ.
ಹೆಂಗೆ ಹೇಳಬೇಕು ಗೊತ್ತಾಗ್ತಿಲ್ಲ, ಆದರೂ ಖುಷಿದೋ ದುಃಖದೋ ಗೊತ್ತಾಗ್ತಿಲ್ಲ. ಈ ವಿಷಯನ ಹೇಳ್ಬೇಕಂದ್ರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂದ್ರೆ ನಾನು ಕನ್ಸೀವ್ ಆಗಿದ್ದೀನಿ ರೀ. ಸೊ ಕನ್ಸೀವ್ ಅಂದ್ರೆ ನಿಮ್ಗೆ ಗೊತ್ತಿದ್ದದ್ದು ಮಾತೈತೆ. ಏನೋ ಗೊತ್ತಿಲ್ಲ, ಏನೋ ಅಬಾರ್ಷನ್ ಆಗಿತ್ತು. ಸೊ ಎಲ್ಲ ಮಾಡ್ಕೊಂಡಿದ್ದೆ, ಬಟ್ ಈಗ ಪಾಸಿಟಿವ್ ತೋರಿಸ್ತಾ ಇದೆ. ಖುಷಿ ಆಗ್ತಾಯಿದೆ. ಆದರೂ ನೋಡಬೇಕು, ಸ್ವಲ್ಪ ಚೆಕಪ್ ಎಲ್ಲ ಮಾಡಿದ್ಮೇಲೆ ಇನ್ನೊಂದು ಸ್ವಲ್ಪ ಹೇಳ್ತೀನಿ ಏನು ಅನ್ನೋದು. ಹಂಗೆ ನೀವು ಸಪೋರ್ಟ್ ಮಾಡ್ತಾ ಬರ್ರಿ ಫ್ರೆಂಡ್ಸ, ಯಾಕಂದ್ರೆ ನಮ್ಮಂಥ ಬಡವ್ರಿಗೆ ನೀವು ಸಪೋರ್ಟ್ ಮಾಡ್ತಾ ಬಂದರೆ ನಾವು ಇನ್ನಷ್ಟು ಬೆಳಿತೀವಿ ಅನ್ನೋದು ನಮಗೂ ಒಂದು ಖುಷಿ ಇರ್ತೈತಿ. ನೋಡೋಣ, ನಾನು ಡಾಕ್ಟ್ರ್ ಕಡೆ ಚೆಕಪ್ ಮಾಡಿಸ್ಕೊಂಡು ಬಂದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಏನು ಎಂತ ಅನ್ನೋದು. ಗೊತ್ತಿಲ್ಲ, ಇತ್ತೀಚೆಗೆ ಏನೋ ಸುಸ್ತು ಹಂಗೆ ಹಿಂಗೆ ಅನ್ಸಾಕತೈತ್ರಿ. ಸ್ವಲ್ಪ ಚೇಂಜ್ ಕೂಡ ಆಗಿದ್ದೀನಿ ಹೆಂಗೋ ನೋಡಿ. ಮೊದಲು ಒಂಚೂರು ಸೊರಗಿದ್ದೆ, ಯಾಕೋ ಟೆನ್ಷನ್ ತೊಗೊಂಡು ತೊಗೊಂಡು, ಬಟ್ ಈ ಸಲ ಏನೋ ಚೇಂಜಸ್ ಕಾಣಿಸ್ತಾ ಇದೆ. ಆದರೂ ನಂಗೆ ಅನ್ಸಿದ ಮಟ್ಟಿಗೆ ಹಾಗೆ ಆಗಿದೆ. ನೋಡ್ಬೇಕು, ಚೆಕಪ್ ಮಾಡಿ ಎಲ್ಲ ಹೇಳ್ತೀನಿ ಏನನ್ನೋದು. ಆದರೂ ಏನು ಹೆಂಗೆ ಗೊತ್ತಾಗ್ತಿಲ್ಲ ರೀ. ಆದರೂ ಹೇಳ್ಬೇಕಂದ್ರೂ ಏನೋ ಇಷ್ಟು ವರ್ಷ ಆದಮೇಲೆ ಈಗ ಹಿಂಗಾಗಿದೆಲ್ಲ ಅಂತಂದು ಏನೋ ಒಂದು ಖುಷಿನೂ ಕೂಡ. ನೋಡೋಣ, ವೇಟ್ ಮಾಡೋಣ ಅಲ್ವಾ. ಏನೋ ಚೆಕಪ್ ಮಾಡಿಸಿದ ಮೇಲೆ ಗೊತ್ತಾಗುತ್ತೆ ಏನು ಅಂತ ಅನ್ನೋದು. ಗೊತ್ತಾದರೆ ಫಸ್ಟ್ ನಾನು ನಿಮ್ಮ ಜೊತೆನೇ ಶೇರ್ ಮಾಡ್ಕೊತೀನಿ, ಓಕೆನಾ? ಸೊ ಈಗ ನೋಡ್ರಿಪ್ಪ, ಊಟ ಎಲ್ಲ ಮಾಡ್ಕೊಂಡೆ 9:30 ಆತ್ರೆ. ಸೊ 9:30 ಈಗ ನಾನು ಕೆಲ್ಸಕ್ಕೆ ಹೋಗ್ಬೇಕ್ರಿ. 9:30 ಯಾಕೆ ಕೆಲ್ಸಕ್ಕೆ ಹೊಂಟೇನಪ್ಪ ಅಂದ್ರೆ, ಒಬ್ಬರು ಕೆಲ್ಸದ ಮನೆಯವರು ಸ್ವಲ್ಪ ಊರಿಗೆ ಹೊಂಟಾರ್ರಿ, ಅದ್ರ ಸಂಬಂಧ ಹೊಂಟೇನಿ. ಯಾಕಂದ್ರೆ ಬೆಳಗ್ಗೆ ಇರಂಗಿಲ್ಲಲ್ಲ, ಬೆಳಗ್ಗೆ ನಾನು 7 ಗಂಟೆಗೆ ಹೋಗ್ತೇನಲ್ಲ ಕೆಲ್ಸಕ್ಕೆ, ಆಗಂಗಿಲ್ಲ ಅಂತಂದು ಅದಕ್ಕೆ ರಾತ್ರಿ ಒಂಚೂರು ಹೋಗಿ ಬಂದುಬಿಟ್ರೆ ಅವರು ಬೆಳಗ್ಗೆ ಯಾವಾಗಾದರೂ ಹೋಗ್ಬೋದ್ರೆ. ಈಗ ಟೈಮ್ ನೋಡಿದ್ರೆ 9:35 ಆಗೈತಿ. ನಾನು ಈಗ ಹೋಗಿ ಬರ್ತೇನೆ ರೀ ಫ್ರೆಂಡ್ಸ. ಹಾಗೆ ನೋಡ್ರಿ, ರಾತ್ರಿ ಆದರೂ ನಮ್ಮ ಕೆಲಸ ತಪ್ಪಂಗಿಲ್ಲ. ಕೆಲಸ ಅಂದ್ರೆ ಹಂಗೆ ನೋಡ್ರಿ, ಹೆಣ್ಮಕ್ಳಿಗೆ ಮೈ ಮೇಲೆ ಇದ್ದಂಗೆ. ಮತ್ತು ನೋಡ್ರಿ, ಇವತ್ತಿಂದ ಈ ವಿಡಿಯೋನ ಎಂಡ್ ಮಾಡಾಕತ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ನಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹೊಸದಾಗಿ ಯಾರು ನನ್ನ ಚಾನಲ್ ನೋಡಾಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.